halumata dharma YouTube ಚಾನಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಬಿಜ್ಜರಗಿ ಗುರೂಜಿ. ನನಗೆ ಕೆಲವರು ಭಾರತೀಯ ಪುರಾಣಗಳಲ್ಲಿ ಬರುವ ಕಥೆಗಳು, ಚರಿತ್ರೆ ಮತ್ತು ಸಂಗತಿಗಳು ವಾಸ್ತವದಲ್ಲಿ ಸತ್ಯವೇ ಅಥವಾ ಅವುಗಳೆಲ್ಲವೂ ಕಾಲ್ಪನಿಕವಾಗಿ ಬರೆದವುಗಳೇ ಎಂಬುದಕ್ಕೆ ನನ್ನಿಂದ ಉತ್ತರ ಬಯಸಿದ್ದಾರೆ. ಭಾರತೀಯ ಪುರಾಣಗಳು ವಾಸ್ತವವಾಗಿ ಅದರ ಕಾಲಗಳನ್ನು ಹೇಳುವಾಗ ಬಹಳಷ್ಟು ಜನರು ಹಿಂದೆ ಹಿಂದೆ ಒಯ್ದು ಅವುಗಳ ಕಾಲವನ್ನು ಕೃಷಿಶತಕ, ಅದರ ನಂತರ 44ನೇ ಶತಮಾನ, 12ನೇ ಶತಮಾನವರೆಗೆ ಹೀಗೆ ಎಳೆದುಕೊಂಡು ಬರ್ತಾರೆ. ಪುರಾಣಗಳಲ್ಲಿ ನಮಗೆ ಈವರೆಗೆ ಕಂಡು ಬಂದಂತಹ ಸಂಖ್ಯೆಗಳೆಂದರೆ ಸುಮಾರು 54 ಪುರಾಣಗಳು ಇವತ್ತು ಪ್ರಚಾರದಲ್ಲಿವೆ. ಅವುಗಳಲ್ಲಿ ನಾವು 18 ಪುರಾಣಗಳಿಗೆ ಬಹಳಷ್ಟು ಮಹತ್ವವನ್ನು ಕೊಟ್ಟು ಆ 18 ಪುರಾಣಗಳ ಸಮೂಹಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಚಾರವನ್ನು ನಮ್ಮವರು ನೀಡಿದ್ದಾರೆ. ಅವುಗಳಲ್ಲಿ ಬ್ರಹ್ಮಾಂಡ ಪುರಾಣ ಇದು 10ನೇ ಶತಮಾನದಲ್ಲಿ, ಪದ್ಮ ಪುರಾಣ ಮತ್ತು ವಿಷ್ಣು ಪುರಾಣ ಇವು 3ನೇ ಶತಮಾನದಲ್ಲಿ, ವಾಯುವೀಯ ಪುರಾಣ 4ನೇ ಶತಮಾನದಲ್ಲಿ, ಭಾಗವತ 3-4ನೇ ಶತಮಾನ ಎಂದು, ನಾರದೀಯ ಪುರಾಣ 7ರಿಂದ 9ನೇ ಶತಮಾನ, ಮಾರ್ಕಂಡೇಯ ಪುರಾಣ, ಆಗ್ನೇಯ ಪುರಾಣ ಅಥವಾ ಅಗ್ನಿ ಪುರಾಣ ಭವಿಷ್ಯತ್ ಪುರಾಣ 3ನೇ ಶತಮಾನವೆಂದು, ಬ್ರಹ್ಮ ವೈವರ್ತ ಪುರಾಣವು 12ನೇ ಶತಮಾನ ಎಂದು, ಲಿಂಗ ಪುರಾಣ 8ನೇ ಶತಮಾನವೆಂದು, ವರಾಹ ಪುರಾಣ 12ನೇ ಶತಮಾನ, ಸ್ಕಂದ ಪುರಾಣ 7ನೇ ಶತಮಾನ, ವಾಮನ ಪುರಾಣ 16ನೇ ಶತಮಾನ, ಕೂರ್ಮ ಪುರಾಣ 7ನೇ ಶತಮಾನ, ಮತ್ಸ್ಯ ಪುರಾಣ 6ನೇ ಶತಮಾನ, ಗರುಡ ಪುರಾಣ 3ರಿಂದ 4ನೇ ಶತಮಾನದ ಮಧ್ಯದಲ್ಲಿ, ಶೀವಪುರಾಣ, ಹೀಗೆ 18 ಪುರಾಣಗಳನ್ನು ಭಾಳಷ್ಟು ನಾವು ಆ ಗುಂಪನ್ನು ಮಹತ್ವ ಕೊಡ್ತಾ ಬಂದಿದ್ದೇವೆ. ಇದಲ್ಲದೆ 18 ಉಪಪುರಾಣಗಳು ಮತ್ತು ಇನ್ನಿತರ 18 ಪುರಾಣಗಳು, ಹೀಗೆ ಒಟ್ಟು ಭಾರತದಲ್ಲಿ 54 ಪುರಾಣಗಳ ಚರ್ಚೆ ಇದೆ. ಈ ಪುರಾಣಗಳಲ್ಲಿ ಭವಿಷ್ಯತ್ ಪುರಾಣ ಬಹಳ ಹಳೆಯದು ಅಂಥೇಳಿ ನಮ್ಮ ವಿದ್ವಾಂಸರು ಈಗಾಗಲೇ ತೀರ್ಮಾನಿಸಿದ್ದಾರೆ. ಭವಿಷ್ಯತ್ ಪುರಾಣ ಯಾವಾಗ ಹಳೆಯದು ಅಂತ ಹೇಳಿ ಇವತ್ತು ತೀರ್ಮಾನ ಆಗಿದೆಯೋ ಅದರಲ್ಲಿ ಅಕ್ಬರನ ವಿಷಯದ ಬಗ್ಗೆ ಉಲ್ಲೇಖಗಳಿವೆ. ಅಕ್ಬರ ಬಂದದ್ದು 15, 16ನೇ ಶತಮಾನದಲ್ಲಿ ಮೊಘಲರು ಬರ್ತಾರೆ. 15, 16ನೇ ಶತಮಾನದಲ್ಲಿ ಮೊಘಲರ ಉಲ್ಲೇಖ ಭವಿಷ್ಯತ್ ಪುರಾಣದಲ್ಲಿ ಇರೋದ್ರಿಂದ ನಾವು ಅದನ್ನು ಯಾವ ಕಾಲಕ್ಕೂ ನೀವು ಕೃಷಿ ಶತಕ 3, 4 ಅಥವಾ ಯಾವುದೋ ಶತಮಾನ ಅಂತ ಹೇಳಲಿಕ್ಕೆ ನಮಗಾಗೋದೇ ಇಲ್ಲ. ಇದು ಮಸ್ಟ್ ಗಮನದಲ್ಲಿಟ್ಕೋಬೇಕು. ಈ ಪುರಾಣಗಳಲ್ಲಿ ಬರುವಂತಹ ಸಂಗತಿಗಳೆಲ್ಲವೂ ಕಾಲ್ಪನಿಕವಾದವುಗಳೇ. ಇವಕ್ಕೆ ಯಾವ ಸಾಕ್ಷ್ಯಾಧಾರಗಳಾಗಲಿ ಅಥವಾ ಸಮಕಾಲೀನ ಸಾಹಿತ್ಯಗಳಲ್ಲಾಗಲಿ ಯಾವ ಸಾಕ್ಷ್ಯಾಧಾರಗಳು ನಮಗೆ ಇವತ್ತು ಸಿಗುವುದಿಲ್ಲ. 12ನೇ ಶತಮಾನದಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಅಲ್ ಬರೂನಿ ಭಾರತದ ಪುರಾಣಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ, ಇತಿಹಾಸದ ಬಗ್ಗೆ ಸಾಕಷ್ಟು ಬರೆದು ಹೋಗಿದ್ದಾರೆ.
ಅಲ್ಬುರನಿಯ ಕಾಲದಲ್ಲಿ ಇಷ್ಟು ಪುರಾಣಗಳೇ ಇರಲಿಲ್ಲ. ಯಾಕಂದ್ರೆ ಅವನ್ನ ಸಂಗ್ರಹ ಮಾಡಿದ ವರದಿ ಅಥವಾ ಅವನ ಭಾರತದಲ್ಲಿರುವಂತಹ ಪುಸ್ತಕಗಳನ್ನು ಉಲ್ಲೇಖ ಪಟ್ಟಿದ್ದು 7-8 ಮಾತ್ರ ನಮ್ಗೆ ಸಿಗ್ತವೆ. ಅದಕ್ಕೂ ಹೆಚ್ಚು ಅಂದರೆ 18 ಪುರಾಣಗಳ ನಮ್ಮಲ್ಲಿ ಪ್ರಚಾರದಲ್ಲಿ 18 ಪುರಾಣಗಳು ಅಲ್ಬರೂನಿಯ ಯಾವುದೇ ಲೇಖನಗಳಲ್ಲಿ ಅವನ ವರದಿಯಲ್ಲಿ ಇಲ್ಲವೇ ಇಲ್ಲ. ಹೀಗಾದಾಗ ಇವುಗಳ ಕಾಲಮಾನವನ್ನು ಕೂಡ ನಾವು ಇವತ್ತ ಸತ್ಯವೆಂತ ಹೇಳಲಿಕ್ಕೆ ನಮಗೆ ಬಹಳ ಪ್ರಾಚೀನವೆಂದು ಹೇಳಲಿಕ್ಕೆ ನಮಗೆ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಅದರಲ್ಲಿರುವ ಸಂಗತಿಗಳನ್ನು ನಾವು ನೋಡಿದೇವರೆ ಅವು ಯಾವ ಮಾನವ ಕುಲಕ್ಕೆ ಹೊಂದಾಣಿಕೆಯಾಗುವಂತಹ ರೀತಿಯಲ್ಲಿಯೇ ಇಲ್ಲ. ವಿಷ್ಣು ಪುರಾಣವನ್ನು ನಾವು ತೆಗೆದುಕೊಂಡ್ರೆ ವಿಷ್ಣು ಪುರಾಣ, ವಿಷ್ಣುವಿನ ಅವತಾರಗಳನ್ನು ನಾವು 10 10ರವರೆಗೆ ತಂದು ನಿಲ್ಲಿಸ್ತಾ ಇದ್ದೇವೆ ಇವತ್ತು. ಅಲ್ಲ, ವಿಷ್ಣುವಿನ ಕಲ್ಪನೆಯ ಕಥೆಗಳೇ ಹೊರತು ಇವು ವಾಸ್ತವ ಸಂಗತಿಗಳಲ್ಲ. ಮತ್ಸ್ಯಾವತಾರವನ್ನು ತೆಗೆದುಕೊಳ್ಳೋಣ. ಭಾರತದ ಅಥವಾ ಜಗತ್ತಿನಲ್ಲಿ, ಈ ಪ್ರಪಂಚದಲ್ಲಿ ಹುಟ್ಟಿದ ಜೀವರಾಶಿಗಳು ಮೊಟ್ಟ ಮೊದಲು ನೀರಿನಲ್ಲಿ, ಜಲಗಳಲ್ಲಿ ಜೀವರಾಶಿಗಳು ಕಂಡುಬಂದವು. ಅದು ಮೀನಿನ ಅವತಾರ ಅಂತ ಹೇಳಿ ಇವರು ಹೇಳ್ತಾರೆ. ಅಂದರೆ ನಾವು ಜಲಚರ ಪ್ರಾಣಿಯಿಂದ ಬಂದಂತಹ ಸಂಗತಿಗಳನ್ನು ಹೇಳಲಿಕ್ಕೆ ನಾವು ಮೀನಾವತಾರ, ಮತ್ಸ್ಯಾವತಾರ, ವರಾವತಾರ, ಹೀಗೆಲ್ಲ ನಾವು ಅವತಾರಗಳನ್ನು ಹೇಳಿದ್ದೇವೆ ವಿನಃ ಯಾವುದೇ ಒಬ್ಬ ವ್ಯಕ್ತಿ ಅವನು ತೀರಿಕೊಂಡ ಮೇಲೆ ಅವನ ಅವತಾರ ಸೃಷ್ಟಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅವತಾರ ಯಾವ ಕಾಲಕ್ಕೂ ಸೃಷ್ಟಿ ಆಗೋದಿಲ್ಲ. ಇದನ್ನು ಗಮನದಲ್ಲಿಟ್ಟು ಈ ಅವತಾರ ಅನ್ನುವಂತಹ ಒಂದು ಕಲ್ಪನೆಯೇ ಸಂಪೂರ್ಣವಾದ ಅಸತ್ಯವಾದಂಥ ಕೂಡಿದೆ. ಭಾರತದಲ್ಲಿ ಪುರಾಣಗಳ ಬಗ್ಗೆ ಬಹಳ ಚರ್ಚೆ ಮಾಡ್ತಾ ಇರೋದು ನಮ್ಮ ಇವತ್ತಿನ halumata dharmada ಪ್ರಚಾರಕರಲ್ಲಿ ಒಬ್ಬರಾದಂಥ ಡೊಳ್ಳಿನ ಪದಗಾರರು ಈ 18 ಪುರಾಣಗಳ ಬಗ್ಗೆ ಬಹಳಷ್ಟು ಜೋತು ಬಿದ್ದು ಬಿಟ್ಟಿದ್ದಾರೆ. ಅವು ಎಲ್ಲವೂ ಸತ್ಯವೆಂದು ತಿಳ್ಕೊಂಡು ಇವರೆಲ್ಲ ತಮ್ಮ ಹಾಡುಗಳಲ್ಲಿ ಹೇಳ್ತಾ ಹೋಗ್ತಾರೆ. ಅವು ಯಾವುವೂ ಸತ್ಯವಲ್ಲ. ಕಾಲ್ಪನಿಕವಾದದ್ದನ್ನು ನಾವು ಬಹಳ ಜನ ಬಹಳಷ್ಟು ಬೇಗ ನಾವು ಒಪ್ಕೊಳ್ತೇವೆ. ನಾವು ಚಮತ್ಕಾರಿಕ ಜೀವನವನ್ನು ಕಾಣಬೇಕನ್ನುವಂಥ ಆಶಯದ ಕಾರಣ ನಮಗೆ ಮನುಷ್ಯ ಯಾವಾಗಾದರೂ ತನಗೆ ಸಿಗಲಾರದಂತಹ, ತನ್ನ ಎದುರಿಗೆ ಬರಲಾರದಂತಹ, ತನಗೆ ಅನುಭವಿಸಲಿಕ್ಕೆ ಸಾಧ್ಯವಿಲ್ಲಂತಹ ಅನೇಕ ಘಟನೆಗಳನ್ನು ಕಲ್ಪನಾಲೋಕದಲ್ಲಿ ವಿಹರಿಸಿ ಅವುಗಳನ್ನು ನಾವು ಕಾಲ್ಪನಿಕವಾಗಿ, ಚಮತ್ಕಾರಿಕವಾಗಿ ಕಥೆಗಳ ರೂಪದಲ್ಲಿ ಅವುಗಳನ್ನು ಕೇಳಿ ನಾವು ಆನಂದ ಪಡುವಂಥ ಒಂದು ಈ ಮನುಷ್ಯ ಜನಾಂಗ, ನಾವು ಯಾವುದಕ್ಕೂ ಕೂಡ ನಮ್ಮ ಕಲ್ಪನೆಯು ಹದ್ದು ಮೀರಿ ಹೋಗಬಾರ್ದು. ಆದ್ದರಿಂದ ನಾವು ಯಾವುದೇ ಕಥೆಗಳನ್ನು ಹೇಳುವಾಗ ಅಥವಾ ಅದನ್ನು ಕೇಳುವಾಗ ಅದು ವಾಸ್ತವ ಜೀವನಕ್ಕೆ ಸಮೀಪ ಇದೆಯೇ ಎಂಬುದನ್ನು ನಾವು ಮೊದಲು ಗಮನಿಸಬೇಕು. ಯಾಕಂದರೆ ನಮಗೆ ಸೃಷ್ಟಿ ವಿವೇಚನೆ ಮಾಡಲಿಕ್ಕೆ ಒಂದು ಬುದ್ಧಿಯನ್ನು ಕೊಟ್ಟಿದೆ. ಆ ಬುದ್ಧಿಯನ್ನು ಕೊಟ್ಟಾಗೂ ಕೂಡ ನಾವು ಎಲ್ಲ ಪುರಾಣಗಳನ್ನು ಬುದ್ಧಿಹೀನರಂತೆ ಸ್ವೀಕಾರ ಮಾಡುವುದು ಸರಿಯಲ್ಲ. ಆದ್ದರಿಂದ ತಾವು ಕೇಳಿದ ಈ ಪ್ರಶ್ನೆ ಬಹಳಷ್ಟು ಉತ್ತಮವಾದದ್ದು, ಅದು ಯೋಗ್ಯವೂ ಆಗಿದೆ. ಇವತ್ತಿನ ಕಾಲದಲ್ಲಿ ನಾವು ಪ್ರತಿಯೊಂದನ್ನು ಕಲ್ಪನಾಲೋಕದಲ್ಲಿ ಕರ್ಕೊಂಡು ಹೋಗುವಂಥ ಒಂದು ಸ್ವಭಾವವನ್ನು ನಾವು ದೂರ ಇರಬೇಕು. ವಾಸ್ತವ ಜಗತ್ತಿಗೆ ನಾವು ಸಮೀಪವಾಗಿರಬೇಕು. ಅದನ್ನು ಬಿಟ್ಕೊಂಡು ಈ ಪುರಾಣಗಳ ಮುಖಾಂತರ ನಮ್ಮನ್ನು ಬೇರೆ ಬೇರೆ ಧರ್ಮಗಳಿಗೆ ಎಳೆದುಕೊಳ್ಳುವಂಥ ಹೋಗುವಂಥ ಒಂದು ಚಮತ್ಕಾರಿಕ ಶಕ್ತಿ ಈ ಪುರಾಣಕಾರರಲ್ಲಿದೆ. ಯಾವುದೋ ಒಂದು ಸುಳ್ಳು ಕಥೆಯನ್ನು ಬರೆದು ಅದನ್ನು ಸಾವಿರ ಸಲ ಹೇಳುವುದರ ಮುಖಾಂತರ ನಾವು ಅದನ್ನು ನಂಬಿಸ್ತೇವೆ. ಹೊಸ ಹೊಸ ಧರ್ಮಗಳು, ಮತಗಳು ಹುಟ್ಟಿದಾಗ ಅಥವಾ ದೇವಕಲ್ಪನೆಗಳನ್ನು ಹುಟ್ಟಿಸಿಕೊಂಡಾಗ ಅವುಗಳ ಶ್ರೇಯಸ್ಸಿಗಾಗಿ ಅವರು ಬಹಳ ದೊಡ್ಡ ಶ್ರೇಷ್ಠರು, ಬಹಳ ಪ್ರಾಚೀನರು ಎಂದು ಹೇಳುತ್ತಾ ನಾವು ಅಂಥ ಕಲ್ಪಿತ ಕಥೆಗಳನ್ನು ನಮ್ಮ ತಲೆಯಲ್ಲಿ ಕೃಷಿ ಮಾಡಿಬಿಡ್ತಾರೆ. ನಾವು ಅದನ್ನು ನಂಬಿಕೊಂಡ್ಬಿಡ್ತೇವೆ. ಯಾವುದು ಅಸಾಧ್ಯವೋ ಅದನ್ನು ಕೂಡ ನಾವು ನಂಬ್ಕೊಂತೇವೆ. ಅದು ನಮ್ಮ ಕಡೆ ನಮ್ಮಿಂದ ಆಗಬಾರ್ದು. ನಾವು ವಿವೇಚನಾ ರಹಿತವಾದಂಥ ಯಾವ ಕಲ್ಪಗಳನ್ನು ತೆಗೆದುಕೊಳ್ಬಾರ್ದು. ಪುರಾಣ ಎಂದ ತಕ್ಷಣ ಅವು ಎಲ್ಲವೂ ಸತ್ಯ, ಅವರೆಲ್ಲರೂ ಸತ್ಯವಾದಂತೂ ಅಲ್ಲಿ ಘಟನೆ ಚರಿತ್ರೆ ನಡೆದಿದೆ, ಅವರು ಇದ್ರು ಅನ್ನುವಂಥದ್ದು ಮಾತ್ರ ನಾವು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ವಿಚಾರ ಮಾಡಿಕೊಂಡು ಈ ಪುರಾಣಗಳು, ಕಥೆ ಬರುವಂಥ ಕಥೆ ಕರ್ಮಗಳು ಎಲ್ಲವೂ ಕಾಲ್ಪನಿಕ ಎಂಬುದನ್ನು ತಾವು ಗಮನದಲ್ಲಿಟ್ಕೋಬೇಕು.
ಇಷ್ಟು ನಾನು ಪುರಾಣ ಬಗ್ಗೆ ನಾನು ಹೇಳಿ, ಇನ್ನೂ ಭಾಳಷ್ಟು ಇದೆ, ಅವ್ರು ದೊಡ್ಡದಾಗುತ್ತೆ ಅನ್ನೋ ಸಲುವಾಗಿ ನಾನು ಸ್ವಲ್ಪದಲ್ಲಿ ನಿಮಗೆ ಹೇಳಿದ್ದೇನೆ. ಇವತ್ತಿಗೆ ಈ ಪುರಾಣಗಳ ಬಗ್ಗೆ ಇಷ್ಟಕ್ಕೆ ಸಾಕು ಮಾಡ್ತೇನೆ. ಇನ್ನು ಮುಂದೆ ಮತ್ತೆ ಬಹಳಷ್ಟು ಜನ ಬೇರೆ ಬೇರೆ ವಿಷಯದ ಬಗ್ಗೆ ನನಗೆ ಪ್ರಶ್ನೆಗಳು ಮಾಡಿದ್ದಾರೆ. ಆ ಪ್ರಶ್ನೆಗಳ ಉತ್ತರಗಳನ್ನು ನಾನು ಚುಟುಕಿನಲ್ಲಿ ಸ್ವಲ್ಪದರಲ್ಲಿ 5-10 ನಿಮಿಷದಲ್ಲಿ ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೆ. ಮುಂದಿನ ವಿಡಿಯೋ ಮಾಡುವವರೆಗೂ ನಾನು ವಿರಾಮ ಹೇಳ್ತೇನೆ. ಜೈ ಹಾಲುಮತ.